ಸ್ಯಾಂಡಲ್ವುಡ್ನ ಜನಪ್ರಿಯ ನಟಿ ಮೇಘನಾ ರಾಜ್ ಸರ್ಜಾ ಹೊಸ ಮನೆಗೆ ಕಾಲಿಟ್ಟಿದ್ದಾರೆ. ಚಿರು ಆಸೆಯಂತೆ ನೂತನ ನಿವಾಸಕ್ಕೆ ಮೇಘನಾ ರಾಜ್ ಸರ್ಜಾ ಒಡತಿಯಾಗಿದ್ದಾರೆ. ತಮ್ಮ ಹೊಸ ಮನೆಯ ಗೃಹ ಪ್ರವೇಶವನ್ನ ಮೇಘನಾ ರಾಜ್ ಅದ್ದೂರಿಯಾಗಿ ನೆರವೇರಿಸಿದ್ದಾರೆ. ಕನ್ನಡ ಚಿತ್ರರಂಗದ ಹಿರಿಯ ನಟ ಸುಂದರ್ರಾಜ್ ಪ್ರಮೀಳಾ ಜೋಶಾಯಿ ದಂಪತಿಯ ಪುತ್ರಿ ಮೇಘನಾ ರಾಜ್. ದಿವಂಗತ ನಟ ಚಿರಂಜೀವಿ ಸರ್ಜಾ ಪತ್ನಿ ನಟಿ ಮೇಘನಾ ರಾಜ್ ಇದೀಗ ಸಂಭ್ರಮದಲ್ಲಿದ್ದಾರೆ. ಹೊಸ ಮನೆಗೆ ನಟಿ ಮೇಘನಾ ರಾಜ್ ಕಾಲಿಟ್ಟಿದ್ದಾರೆ. ಮೇಘನಾ ರಾಜ್ ಅವರ ನೂತನ ನಿವಾಸದ ಗೃಹಪ್ರವೇಶ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿದೆ. ಮೇಘನಾ ರಾಜ್ ಅವರ ಹೊಸ ಮನೆಯ ಗೃಹಪ್ರವೇಶ ಸಮಾರಂಭಕ್ಕೆ ಕನ್ನಡ ಚಿತ್ರರಂಗದ ತಾರೆಯರು ಹಾಜರಿದ್ದರು. ಪತಿ ಚಿರು ಆಸೆಯಂತೆ ಕನಸಿನ ಮನೆಗೆ ಮೇಘನಾ ರಾಜ್ ಕಾಲಿಟ್ಟಿದ್ದಾರೆ. ತಮ್ಮ ಭವ್ಯ ಬಂಗಲೆಯ ಇಂಟೀರಿಯರ್ ಡಿಸೈನ್ನ ವಿಶೇಷವಾಗಿ ಕಾಳಜಿ ವಹಿಸಿ ಮೇಘನಾ ರಾಜ್ ಮಾಡಿಸಿದ್ದಾರೆ. ಮೇಘನಾ ರಾಜ್ ಅವರ ನೂತನ ನಿವಾಸದ ಗೃಹ ಪ್ರವೇಶ ಸಮಾರಂಭಕ್ಕೆ ನಿರ್ದೇಶಕ ಪನ್ನಾಗಭರಣ ಸೇರಿದಂತೆ ಆಪ್ತರು ಹಾಜರಾಗಿದ್ದಾರೆ. ತಮ್ಮ ಅಭಿರುಚಿಗೆ ತಕ್ಕಂತೆ ಇಂಟೀರಿಯರ್ ಡಿಸೈನ್ ಮಾಡಿಸಿದ್ದಾರೆ ನಟಿ ಮೇಘನಾ ರಾಜ್ ಸರ್ಜಾ. ತಮ್ಮ ನೂತನ ನಿವಾಸಕ್ಕೆ ತಮ್ಮ ಹೆಸರು ಹಾಗೂ ಪುತ್ರನ ಹೆಸರಿನ ಜೊತೆಗೆ ಸರ್ಜಾ ಎನ್ನುವ ಹೆಸರನ್ನ ಮೇಘನಾ ರಾಜ್ ಬರೆಸಿದ್ದಾರೆ. ಮನೆಯ ಪ್ರತಿ ಕೋಣೆಯಲ್ಲೂ ಚಿರು ಫೋಟೋವನ್ನ ಹಾಕಿಸಿದ್ದಾರಂತೆ ಮೇಘನಾ. ಹೌದು, ನಾನು ಮನೆಯ ಯಾವ ಕಡೆ ಹೋದರೂ ಚಿರು ಕಾಣಬೇಕು, ಚಿರು ನನ್ನ ಜೊತೆಯಲ್ಲೇ ಇದ್ದಾರೆ ಎನ್ನುವ ಭಾವನೆ ಬರಬೇಕು ಎನ್ನುವ ಕಾರಣಕ್ಕೆ ಚಿರು ಫೋಟೋ ಹಾಕಿಸಿದ್ದಾರೆ. ಹೊಸ ಮನೆಗೆ ಕಾಲಿಟ್ಟ ಮೇಘನಾ ಅವರಿಗೆ ನೀವು ಸಹ ಕಾಮೆಂಟ್ ಮಾಡಿ ಶುಭಾಶಯ ತಿಳಿಸಿ.